ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Mylifestyle by Pallu Gowda channel. So please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇದು sunday ದಿನದ ಕಂಪ್ಲೀಟ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ sunday ಮಾರ್ನಿಂಗು ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಎಗ್ ಫ್ರೈಡ್ ರೈಸ್ನ ಮಾಡ್ಕೋತಿದ್ದೀನಿ. ಸೊ ನಾನೇನು ಮಾಡ್ತೀನಿ, ಕೆಲವೊಂದು ಸಲ ಏನಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಈ ಕುಟಾಣಿನ ಯೂಸ್ ಮಾಡಿಕೊಂಡೇ ತಯಾರಿ ಮಾಡ್ಕೋತೀನಿ. ಸೊ ಇನ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇದನ್ನು ಮಾಡ್ಕೊಂಡಿದ್ದೆ, ಅಂದರೆ ಎಗ್ ಫ್ರೈಡ್ ರೈಸ್ನ. ಅದ್ರ ಜೊತೆಗೆ ನಾನು ಒಂದು ಹೆಲ್ತಿಯಾದ ಪೌಡರ್ನ ಮನೇಲೇ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗೋ ಇಂಗ್ರೀಡಿಯೆಂಟ್ಸ್ ಅಂದರೆ ನಾನಿಲ್ಲಿ ನವಣೆನ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಒಂದು ಅಳತೆನ ತೊಗೊಳ್ಳಿ. ನಾನೇನು ಮಾಡಿದ್ದೀನಿ, ಎಲ್ಲ ಅರ್ಧ ಕಪ್ಪು ಅಳತೆನಲ್ಲಿ ನವಣೆ ಮತ್ತು ರಾಗಿ, ಹಾಗೆ ಡ್ರೈ ಫ್ರೂಟ್ಸ್ಗಳು, ಕಡಲೆ ಬೀಜ, ಸ್ವಲ್ಪ ಎಳ್ಳು, ಹಾಗೆ ಸೀಡ್ಸು, ಈ ಪಂಪ್ಕಿನ್ ಸೀಡ್ಸ್ ಇರ್ಬೋದು, ಚಿಯಾ ಸೀಡ್ಸು, ಫ್ಲ್ಯಾಕ್ಸ್ ಸೀಡ್ಸು, ಈ ರೀತಿ ಇದಿಷ್ಟನ್ನು ನಾನು ಫ್ರೈ ಮಾಡಿಕೊಂಡು ಸ್ವಲ್ಪ ಆರಿದ ಮೇಲೆ ಮಿಕ್ಸಿನಲ್ಲಿ ರುಬ್ಬಿ ಈ ರೀತಿ ಪೌಡರ್ ರೀತಿ ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು 2ರಿಂದ 3 ಲೋಟ ಬಿಸಿ ನೀರಿಗೆ 2 ಟು 3 ಸ್ಪೂನ್ ಈ ಪೌಡರ್ನ ಆ್ಯಡ್ ಮಾಡಿ ಸ್ಟಿರ್ ಮಾಡ್ಕೊಳ್ಳಿ. ಗಂಟು ಬರ್ದಿರೋ ಥರ ಮಾಡಿಕೊಂಡು ಈ ಥರ ಹೆಲ್ತಿ ಡ್ರಿಂಕ್ನ ಕುಡಿಯೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಇನ್ನು ಅದನ್ನೆಲ್ಲ ಕುಡ್ದು ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಚಪಾತಿ ಮಾಡಿ ಅದಕ್ಕೆ ಪನ್ನೀರ್ ಬಟರ್ ಮಸಾಲ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಹಾಗಾಗಿ ಬಿಗ್ ಬಾಸ್ಕೆಟಲ್ಲಿ ಬುಕ್ ಮಾಡಿದ್ವಿ. ಸೊ ಕೆಲವೊಂದು ಸಲ ನಾವೇನು ಅನ್ಕೋತೀವಿ ಅದಾಗಲ್ಲ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಏನಾಯಿತು ಅಂದರೆ ಎಲ್ಲ ಐಟಮ್ ಬಂದಿದೆ, ಬಟ್ ಚಪಾತಿ ರೀಸ್ಟಾಕ್ ಆಗಿಲ್ಲ, ಅಂದರೆ ಅನ್ಸ್ಟಾಕ್ ಇದೆ ಅಂತ ಹೇಳಿದರು. ಓಕೆ ಅಂತ ಹೇಳಿ ಪನ್ನೀರ್ ಬಟರ್ ಮಸಾಲಾನ ಮಾಡ್ಕೊಂಡಿದ್ದೆ. ಸೊ ಇದನ್ನೇನಂದರೆ ಪನ್ನೀರ್ ಬಟರ್ ಮಸಾಲ ತುಂಬ ವೆರೈಟಿನಲ್ಲಿ ಮಾಡ್ಕೋಬೋದು. ನಾನು ಸಿಂಪಲ್ಲಾಗಿ ಏನಂದರೆ ಫಸ್ಟು ಮ್ಯಾರಿನೇಟ್ ಮಾಡ್ಕೊಂಡಿರ್ತೀನಿ ಮಸಾಲೆ ಪೌಡರ್ಗಳನ್ನ ಹಾಕ್ಕೊಂಡು ಪನ್ನೀರನ್ನ. ನೆಕ್ಸ್ಟು ಒಂದು ಮಿಕ್ಸಿ ಜಾರಿಗೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಟೊಮೊಟೊ, ಈರುಳ್ಳಿ ಇದಿಷ್ಟನ್ನು ಹಾಕಿ ಫ್ರೈ ಮಾಡಿಕೊಂಡ್ರೆ ಪನ್ನೀರ್ ಬಟರ್ ಮಸಾಲ ಕೂಡ ರೆಡಿ ಆಗುತ್ತೆ. ಅದಕ್ಕೆ ಈ ಚಪಾತಿ ಇರಲಿಲ್ವಲ್ಲ, ಬೆಸ್ಟ್ ಕಾಂಬಿನೇಷನ್ ಅಂತ ಇನ್ನು ಮುದ್ದೆನೇ ರೆಡಿ ಮಾಡಿಕೊಂಡೆ. ಇನ್ನು ಅದೆಲ್ಲ ಊಟ ಮಾಡಿ ಸಂಜೆ ನಾವು ವಾಕ್ಗೆ ಅಂತ ಹೇಳಿ ಪಾರ್ಕಿಗೆ ಹೋದ್ವಿ. ವಾಕೆಲ್ಲ ಮುಗಿಸ್ಕೊಂಡು ಫೈನಲಿ ನಾನು ಮುಂಚೆನೇ ಡಿಸೈಡ್ ಆಗಿದೆ, ಇವತ್ತಂತೂ ಪಾನಿಪುರಿ ತಿನ್ನಬೇಕು ಈ ಡಯಟೆಲ್ಲ ಬ್ರೇಕ್ ಮಾಡಿಕೊಂಡು ಅಂತ. ಸೊ ಹಾಗಾಗಿ ಒಂದು ರೌಂಡ್ ಎಕ್ಸ್ಟ್ರಾ ವಾಕ್ ಕೂಡ ಮಾಡಿಕೊಂಡು ಪಾನಿಪುರಿ ಕೂಡ ಅಲ್ಲೇ ಇತ್ತು, ಆಪೋಸಿಟಲ್ಲೇ ಹೊಸ್ದಾಗಿ ಸ್ಟಾರ್ಟ್ ಆಗಿದೆ ಅಂದರು. ಸರಿ ಓಕೆ, ಟೇಸ್ಟ್ ಹೇಗಿದೆ ಅಂತ ನೋಡೋಣ ಅಂದ್ಬಿಟ್ಟು ಅಲ್ಲೇ ಪಾನಿಪುರಿನೂ ಕೂಡ ತಿಂದು ಮನೆಗೆ ರಿಟರ್ನ್ ಆದ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಇದು ಲೈಕ್ ಮಾಡಿ, ಅಥವಾ ನಿಮ್ಗೆ ಏನಾದರೂ ಸಜೆಷನ್ ಕೊಡಬೇಕು ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.